ಸ್ವರ್ಗಾನೂ ಇಲ್ಲೇ, ನರಕಾನೂ ಇಲ್ಲೇ. ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಇಲ್ಲಿ ಖುಷಿನೂ ಇರುತ್ತೆ, ಸ್ವಲ್ಪ ಕಿಚ್ಚು ಜಾಸ್ತಿನೇ ಇರುತ್ತೆ. ಇಷ್ಟು ದಿನ ಒಂದು ಲೆಕ್ಕ, ಇನ್ಮುಂದೆ ಹೊಸ ಲೆಕ್ಕ ಶುರುವಾಗುಬಿಟ್ಟಿದೆ. ಇದೇ ಹೊತ್ತಿನ ವಿಶೇಷ Bigg Boss season eleven count down start. ನಾನು ಅಖಿಲೇಶ್ ದಬ್ಬೇಕಟ್ಟೆ. ಇಲ್ಲೇ ಸ್ವರ್ಗ, ಇಲ್ಲೇ ನರಕ. ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಬಿಗ್ ಬಾಸ್ ಕಿಚ್ಚು. ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಪ್ರಸಾರವಾಗುವ ಕನ್ನಡಿಗರ ಅಚ್ಚುಮೆಚ್ಚಿನ reality show Bigg Boss September ಇಪ್ಪತ್ತೊಂಬತ್ತರಿಂದ ಶುರುವಾಗ್ತಿದೆ. ಸ್ವರ್ಗಾನೂ ಎಲ್ಲೇ ನರಕಾನೂ ಎಲ್ಲೇ ಅಂತ ಹೇಳ್ತಾ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಕರುನಾಡಿನ ಕಿಚ್ಚ ಕಿಚ್ಚು ಹತ್ತಿಸಿದ್ದಾರೆ. ಪ್ರತಿ ಬಾರಿಯೂ ವಿಭಿನ್ನ ಕಾನ್ಸೆಪ್ಟ್ಗಳ ಮೂಲಕ ಕರ್ನಾಟಕವನ್ನ ರಂಜಿಸುವ ಬಿಗ್ ಬಾಸ್ ಈ ಹಿಂದಿನ ಶೋಗಳಿಗಿಂತ ವಿಭಿನ್ನ ಅಂತ ಪ್ರೋಮೋನೇ ಹೇಳ್ತಿದೆ. ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಹೋಸ್ಟ್ ಆಗಿ kiccha sudeep ಇರಲ್ಲ, ಆ ಜಾಗಕ್ಕೆ ಬೇರೆಯವರು ಬರ್ತಾರೆ ಅಂತ ಸುದ್ದಿಯಾಗಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಕಿಚ್ಚ ಕೂಡ ನಾನು ಹತ್ತು ಸೀಸನ್ ಮಾಡಿ ಸಾಕಾಯ್ತು, ನನಗೂ ಚೇಂಜ್ ಬೇಕು ಅಂದಿದ್ರು. ಆದ್ರೆ ಕಲರ್ಸ್ ಕನ್ನಡ ಲಾಂಚ್ ಮಾಡಿದ ಟೀಸರ್ ನಲ್ಲಿ ಕಿಚ್ಚ ಅವರೇ ಇದ್ದಿದ್ದು ನೋಡಿ ಬಿಗ್ ಬಾಸ್ ಅಭಿಮಾನಿಗಳಿಗೆ ಹಾಲು ಕುಡಿದಷ್ಟು ಸಂತಸವಾಗಿತ್ತು. ಇನ್ನು ಸ್ವರ್ಗ ನರಕದ ಪ್ರೋಮೋದಲ್ಲಿ ಕಿಚ್ಚನನ್ನ ನೋಡಿದ್ದೇ ತಡ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಇಷ್ಟು ದಿನದ್ದೇ ಒಂದು ಲೆಕ್ಕ, ಈ ಬಾರಿ ಹೊಸ ಲೆಕ್ಕ. ಸ್ವರ್ಗ ವಾಸಿಗಳ್ಯಾರು, ನರಕ ವಾಸಿಗಳ್ಯಾರು? ಈ ಬಾರಿ ಎರಡು ಬಿಗ್ ಬಾಸ್ ಮನೆ ಇರುತ್ತಾ? Bigg boss Kannada season ಹನ್ನೊಂದರ ಆರಂಭಕ್ಕೆ ಕ್ಷಣಗಣನೆ ಶುರುವಾಗಿರುವಾಗಲೇ ಈ ಬಾರಿಯ ಬಿಗ್ ಬಾಸ್ ನಿಂದ ಫ್ಯಾನ್ಸ್ ಸಾಕಷ್ಟು ನಿರೀಕ್ಷೆಯನ್ನ ಮಾಡ್ತಿದ್ದಾರೆ. ಅಲ್ಲದೆ ಈ ಹಿಂದಿನ ಸೀಸನ್ಗಳದ್ದೇ ಒಂದು ಲೆಕ್ಕ, ಹನ್ನೊಂದನೇ ಸೀಸನ್ ನದ್ದೇ ಹೊಸ ಲೆಕ್ಕ. ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ ಅಂತ ಸ್ವತಃ ಕಿಚ್ಚ ಹೇಳಿರೋದೇ ಅಭಿಮಾನಿಗಳ ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ಪ್ರತಿ ಬಾರಿಯೂ ಬಿಗ್ ಬಾಸ್ ಮನೆ ಹೊಸ ರೂಪದಲ್ಲಿರುತ್ತೆ. ಅದರಂತೆ ಈ ಬಾರಿ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಇರೋದ್ರಿಂದ ಈ ಬಾರಿ ಎರಡು ಬಿಗ್ ಬಾಸ್ ಮನೆ ಇರುತ್ತಾ ಅಂತ ಕುತೂಹಲವೂ ಇದೆ. ಒಂದು ಮನೆಯಲ್ಲಿ ಸ್ವರ್ಗ, ಇನ್ನೊಂದರಲ್ಲಿ ನರಕದ ಸ್ಪರ್ಧಿಗಳು ಇರ್ತಾರೆ ಅಂತ ಗೆಸ್ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ಸಲ ಹೊಸ ರೀತಿಯ ಆಟಗಳು ಇರುತ್ತವೆ ಅನ್ನೋದು ಗ್ಯಾರಂಟಿ ಆಗಿದೆ. ಅದಕ್ಕೆ ತಕ್ಕಂತೆ ಬಿಗ್ ಬಾಸ್ ಮನೆ ಕೂಡ ಸಿದ್ಧವಾಗಿರುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಸದ್ಯದ ಪ್ರೋಮೋ ನೋಡಿದ್ರೆ kiccha sudeep ಹೇಳೋ ಪ್ರತಿ ಮಾತುಗಳು ಏನೋ ಒಂದು ಹೊಸ ಕಿಚ್ಚನ್ನ ಹಚ್ಚುವ ನಿರೀಕ್ಷೆಯಂತೂ ಹುಟ್ಟಿಸಿದೆ. kiccha sudeep ಅವರ ಮಾತು ಕೇಳ್ತಾ ಇದ್ರೆ ಈ ಬಾರಿ ಸ್ವರ್ಗ ನರಕ, ಖುಷಿ ಮತ್ತು ಕಿಚ್ಚು ಕೂಡ bigg boss season eleven ನಲ್ಲಿ ಇದ್ದೇ ಇರುತ್ತೆ ಅಂತ ಅಭಿಮಾನಿಗಳಂತೂ ಫುಲ್ ನಿರೀಕ್ಷೆಯಲ್ಲಿ ಇದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.